ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವಕರ್ಮ ಜಯಂತಿ ಹಾಗೂ ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮ ಯಶಸ್ವಿ. ಪಟ್ಟಣದ ಸರ್ಕಾರಿ ಬಾಲಕಿಯರ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಹಾಗೂ ವಿಶ್ವಕರ್ಮ ಜಯಂತಿಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಲಾಯಿತು. ಬೆಳಗ್ಗೆ ಏಳು ಮೂವತ್ತಕ್ಕೆ ಶಾಲಾ ಮಕ್ಕಳ ಜೊತೆಗೆ, ಶಾಲಾ ಸರ್ವ ಎಸ್ಡಿಎಂಸಿ ಸದಸ್ಯರೊಂದಿಗೆ ಮತ್ತು ಶಿಕ್ಷಕ ಶಿಕ್ಷಕಿಯರ ಜೊತೆಗೆ ಹಾಗೂ ಶಾಲಾ ಸಿಬ್ಬಂದಿಗಳಿಗೆ ಎಸ್ಡಿಎಂಸಿ ಅಧ್ಯಕ್ಷ ಪವಾಡೆಪ್ಪ ಚೌಡ್ಕಿಯವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದಕ್ಕೂ ಮುಂಚಿತವಾಗಿ ಮಹಾತ್ಮ ಗಾಂಧಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಮಾಜಿ ಪ್ರಧಾನಿ ಮಂತ್ರಿ ಸರ್ದಾರ್ ವಲ್ಲಭಾಯಿ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ನಮನ ಸಲ್ಲಿಸುವ ಮೂಲಕ ಕಲ್ಯಾಣ ಕರ್ನಾಟಕ ಉತ್ಸವ ಹಾಗೂ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತದನಂತರ ಕಾರ್ಯಕ್ರಮವನ್ನ ಕುರಿತು ಶಾಲಾ ಮುಖ್ಯೋಪಾಧ್ಯಾಯರಾದ ಸಿದ್ದರಾಮ ಅಮರಾವತಿ ಅವರು ಮಾತನಾಡಿ, ಶಾಲಾ ಮಕ್ಕಳು ಸ್ವತಂತ್ರ ಮತ್ತು ದೇಶದ ಜನತೆ ಬಗ್ಗೆ ತಿಳಿದುಕೊಳ್ಳುವಂತಹ ಅವಶ್ಯಕತೆ ಬಹಳ ಇತ್ತು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗವು ಹೈದರಾಬಾದ್ ಪ್ರಾಂತ್ಯಕ್ಕೆ ಒಳಪಟ್ಟಿತ್ತು. ಈ ಒಂದು ಭಾಗವನ್ನ ಹೈದರಾಬಾದ್ ಕರ್ನಾಟಕ ನಿಜಾಮರ ರಜಾಕರ ಆಳ್ವಿಕೆ ಇತ್ತು. ಆಗ ರಜಾಕರು ಹೈದರಾಬಾದ್ ಪ್ರಾಂತ್ಯವನ್ನ ಒಂದು ಪಾಕಿಸ್ತಾನವನ್ನ ಮಾಡಲು ಹೊರಟಿದ್ರು. ಅದರ ವಿರುದ್ಧ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನತೆ, ಅನೇಕ ಮಹನೀಯರು, ಪುರುಷರು ಮತ್ತು ಮಹಿಳೆಯರು ಹೋರಾಟವನ್ನ ಮಾಡುವ ಮೂಲಕ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟವರು. ಆಗ ಮಾಜಿ ಉಪ ಪ್ರಧಾನಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ನಮ್ಮ ದೇಶದ ಸೈನಿಕರನ್ನ ಕಳುಹಿಸಿ ರಜಾಕರ ಆಳ್ವಿಕೆಯನ್ನ ಮುಟ್ಟುಗೋಲುಗೊಳಿಸಿ ನಾಂದಿ ಹಾಡಿದ್ರು. ಆಗ ನಮಗೆ ಸ್ವತಂತ್ರವಾಯಿತು. ಅದಕ್ಕಾಗಿ ಮಕ್ಕಳು ದೇಶದ ಘನತೆಗಾಗಿ, ದೇಶದ ಘನತೆಯನ್ನ ಎತ್ತಿ ಹಿಡಿಯಲು ಒಳ್ಳೆಯ ವಿದ್ಯಾವಂತರಾಗಿ ಈ ದೇಶದ ಪ್ರಜೆಯಾಗಿ ಬಾಳಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಎಸ್ಡಿಎಂಸಿ ಉಪಾಧ್ಯಕ್ಷೆಯಾದ ಪ್ರೇಮಾವತಿ ಬಸಾಪುರ್, ಎಸ್ಡಿಎಂಸಿ ಸದಸ್ಯ ದುರ್ಗಪ್ಪ, ಶಾಲಾ ಶಿಕ್ಷಕರಾದ ಸರಸ್ವತಿ ದಾವಣಗೆರೆ, ರತ್ನ ಹೂಗಾರ, ಸುನೀತಾ ಹಾವೇರಿ, ರೂಪಾ ಗುಡ್ಲಾನೂರು, ವೀಣಾ ಸೊನ್ನದ, ವಿಜಯಲಕ್ಷ್ಮಿ ದೊಡ್ಮನೆ, ಅತಿಥಿ ಶಿಕ್ಷಕರಾದ ರಾಜೇಶ್ವರಿ ಬಡಿಗೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.